ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ರಾಮದುರ್ಗ್ ಬ್ರಾಂಚ್ ಹಾಗೂ ಆಯುಷ್ ಫೆಡರೇಶನ್ ಆಫ್ ಇಂಡಿಯಾ ರಾಮದುರ್ಗ್ ಇವರ ನೇತೃತ್ವದಲ್ಲಿ ಇಂದು ಬೃಹತ್ ರ್ಯಾಲಿ ಹಮ್ಮಿಕೊಂಡಿದ್ದರು. ಕೋಲ್ಕತ್ತಾದಲ್ಲಿ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ಯುವ ವೈದ್ಯೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಇತರೆ ಎಲ್ಲ ಆರೋಗ್ಯ ಸೇವೆಗಳನ್ನು ಸ್ಥಗಿತಗೊಳಿಸಲು ಭಾರತೀಯ ವೈದ್ಯಕೀಯ ಸಂಘವು ದಿನಾಂಕ 17/8/2024ರಂದು ದೇಶಾದ್ಯಂತ ಹಮ್ಮಿಕೊಂಡಿರುವ ಪ್ರತಿಭಟನೆಗೆ ಬೆಂಬಲ ನೀಡಿದರು. ಆದರೆ ದಿನಾಂಕ 9/8/2024ರಂದು ಪಶ್ಚಿಮ ಬಂಗಾಳ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಯುವ ವೈದ್ಯೆಯರನ್ನು ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು, ಕಾನೂನಿನ ವೈಫಲ್ಯವನ್ನು ಎತ್ತಿ ಹಿಡಿಯುತ್ತದೆ. ಅಲ್ಲದೆ ಈ ಪ್ರಕರಣವು ವೈದ್ಯರುಗಳ ಮನೋಸ್ಥೈರ್ಯ ಕುಗ್ಗುವಂತೆ ಮಾಡಿದೆ. ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘವು ಗಂಭೀರವಾಗಿ ಖಂಡಿಸುತ್ತದೆ ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅನ್ಯಾಯ ಆದ ವೈದ್ಯಗೆ ನ್ಯಾಯ ಸಿಗಬೇಕು, ಮಾಡಿದಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರಕಾಶ್ ಹೊಳಗೋಳಿಯವರಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ರಾಮದುರ್ಗ ಎಲ್ಲ ಸರ್ಕಾರಿ ವೈದ್ಯರು ಹಾಜರಿದ್ದರು. ವರದಿಗಾರರು ರಾಘವೇಂದ್ರ ಪಿ ದೊಡ್ಮನಿ, UK1 NEWS, Ramdurg.
ನೋಡ್ಬೇಕು ನಮ್ಮ ಕರ್ತವ್ಯ ಅದಂತೇಳಿ. ಹಂಗ 36 ತಾಸು ಡ್ಯೂಟಿ ಮಾಡುವಂತ ಒಬ್ಬ ವೈದ್ಯಗೆ ಏನೂ ಗೊತ್ತಿರಲ್ಲ. ಎಲ್ಲಾರು ಮಲ್ಕೊಂಡಾಗ ಮಧ್ಯರಾತ್ರಿ 3 ಗಂಟೆಯೊಳಗೆ ಆಕಿನ ಹಾಳು ಮಾಡಿ ಮತ್ತೆ ಆಕಿಗೆ ಒಂದು ಕೆಟ್ಟದಂತ ಅದನ್ನ ಫೋಟೋಸ್ ನೋಡಿದ್ರೆ ಹಿಂಗೆ ದುಃಖ ಆಗ್ತದೆ. ಅಸಹನೀಯವಾದಂಥ ಒಂದು ಸಾವನ್ನು ಕೊಟ್ಟು ಯಾರಿಗೂ ಗೊತ್ತಿಲ್ಲ ಅದು. ಮತ್ತೆ ಆಮೇಲೆ ಅದನ್ನ ಏನ್ ಮಾಡ್ತಾರಂತಂದ್ರೆ ಈ ಘಟನೆಯನ್ನು ಅವರು ದಿಕ್ಕು ತಪ್ಪಿಸ್ತಾರೆ. ಸೊ ಒಂದು ಇಲ್ಲಿ ಏನಾಗಿದೆ, ಡ್ಯೂಟಿ ಮಾಡೋದು ವೈದ್ಯರು ಇನ್ಮೇಲೆ ಯಾವ ಹೆಣ್ಮಕ್ಳು ಮುಂದೆ ಬರ್ತಾರೆ ಹೇಳಿ ನೋಡ್ರಿ. ಯಾವ ತಂದೆ ತಾಯಿ, ಸಿಂಪಲ್ ಎಕ್ಸಾಂಪಲ್, ನಾವು ಓದಿಸ್ರಿ ಓದಿಸ್ರಿ ಹೆಣ್ಮಕ್ಳನ್ನ ಅಂತೀವಿ. ಹೆಣ್ಮಕ್ಳನ್ನ ಈ ಊರಿಂದ ಮುಂದಿನ ಊರಿಗೆ ಕಳ್ಸಕ್ ಲೆಕ್ಕ ಹಾಕಿ ಚಾಲು ಮಾಡ್ತಾರೆ ಪೇರೆಂಟ್ಸ್ ಈಗ. ನೆಕ್ಸ್ಟ್ ಅಷ್ಟೇ, ನಾನು ಹಂಗೆ ಹೆಂಗ್ ಸೆಲೆಕ್ಟ್ ಮಾಡ್ತೀವಿ ನಾವು ಡ್ಯೂಟೀಸು, ಆರಾಮ್ 9 to 5 duty ಚಾಲು ಮಾಡ್ಬಿಡ್ತೀವಿ. ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಯಾರು ಹಂಗಿದ್ರೆ? ಹೆಣ್ಮಕ್ಳ ಡ್ಯೂಟಿ ಅಂದ್ರೆ ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಹೆಂಗೆ? ಸೊ ಈ ಸರ್ತಿ ಎರಡು ಪ್ರಾಬ್ಲಮ್ ಆಗಿದೆ ನಮ್ಗೆ ಇಲ್ಲಿ. ಒಂದು ಡ್ಯೂಟಿ ಮೇಲೆ ಇರುವಂತ ವೈದ್ಯ ಮೇಲೆ ಹತ್ಯೆ, ಎರಡನೇದು place, the biggest medical college in Kolkata. ಅದು ಆ ಕಲ್ಕತ್ತಾ ಕಾಲೇಜ್ ಒಳಗೆ ನಮ್ಗೆ ರಕ್ಷಣೆ, ಮತ್ತೆ ಎಲ್ಲಿ ರಕ್ಷಣೆ ಸಿಗ್ತದೆ ನಮಗೆ? ಮೂರನೇದು ಏನಪ್ಪಾ ಅಂತಂತಂದ್ರೆ ಹೆಣ್ಮಕ್ಳಿಗೆ ನಾವು ಸ್ಕೋಪ್ ಕೊಡ್ಬೇಕಂತ ಬಾಯಿ ತುಂಬಾ ಮಾತಾಡ್ತೀವಿ. ಶ್ರೀ ಮಹಾತ್ಮ ಗಾಂಧೀಜಿಯವ್ರು ಏನ್ ಹೇಳಿದ್ರಿ, ಮಧ್ಯರಾತ್ರಿ ಒಬ್ಬ ಹೆಣ್ಮಗಳು ಫ್ರೀಯಾಗಿ ಅಡ್ಡಾಡ್ಕೊಂಡಿದ್ರೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಎಲ್ಲೈತೆ ನಮ್ಮ ಸ್ವಾತಂತ್ರ್ಯ? ಯಾವ ಸ್ವಾತಂತ್ರ್ಯನೂ ನಮಗಿಲ್ಲ. ಹೆಣ್ಮಕ್ಳಿಗಂತೂ ಮೊದಲೇ ಇಲ್ಲ. ವೆರಿ ವೆರಿ ಇಂಪಾರ್ಟೆಂಟ್. ನಾವು ನನ್ನ ಮಕ್ಕಳಿಗೆ ಕಲಿಸ್ತೀವಿ, ನಾವು ಹೆಣ್ಮಕ್ಳಿಗೆ ಕಲಿಸ್ತೀವಿ, ಅನ್ಯಾಯವಾದ್ರೆ ಅದನ್ನ ಎದುರಿಸು, ಸಪೋರ್ಟ್, ನೀ ಅದ್ರ ಏನಾರ ಕೇಳ್ಕೊಂಡು ಸುಮ್ಮನಿರ್ಬೇಡ, ಅದ್ರ ವಿರುದ್ಧ ಹೋರಾಡಂತೀವಿ. ಆ ಹುಡುಗಿ ಮಾಡಿದ್ದೇನು ಕೆಲಸ? ಅನ್ಯಾಯ ಆಗೋದನ್ನ ಎದುರಿಸಿದ್ಲಷ್ಟೇ. ಎದುರಿಸಿದವ್ರು ಬಾಯಿ ಮುಚ್ಚಾಕ್ ಬರ್ತೈತಿ ಈ ಸಮಾಜ ಅಂತಂದ್ರೆ ನಾವ್ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ ಅವ್ರ ಕಡೆಯಿಂದ ಸಾಧ್ಯತೆ? ಮಕ್ಳಿಗೆ ನಾವ್ ಏನ್ ಹೇಳ್ಕೊಡೋಣ ಈಗ? ನನ್ನ ಮಗಳಿದ್ಲಂದ್ರೆ ಆಕಿಗೆ ಹೇಳ್ಕೊಡ್ತೀನಿ, ನೀ ಮಾತಾಡ್ಬೇಡವಾ, ಅನಿಸ್ಕೊಂಡು ಸುಮ್ಮನ ಬಾ ಅಂತ ಹೇಳ್ಬೇಕ ನಾವು ನಮ್ಮ ಮಕ್ಳಿಗಿನ್ನ.
ಅದಕ್ಕೆ ಈ ಸರ್ತಿ ಏನಾಗೈತ್ರಿ, ಆ ಹುಡುಗಿ ಒಬ್ಬಾಕಿ 31 ವರ್ಷದ ಹುಡುಗಿ ಯಾವಾಕಿ ಸೇವೆ ಮಾಡಕತ್ತಿದ್ಲು, ಇಷ್ಟು ಅಚೀವ್ ಮಾಡಿದ್ಲು, ಒಂದು ತಪಸ್ಸಿನ ಗತೆ 15 ವರ್ಷ ದುಡಿದು ಬಂದು ಸೇವಾ ಮಾಡುವಾಗ ಆಕೆಗೆ ಒಂದು ಹೀನಾಯವಾದ ಸಾವನ್ನು ಏನು ಕೊಟ್ರಲ್ಲ, ಅದು ಬಹಳ ನಾಚಿಕೆಗೇಡಿನ ಕೆಲಸ. ಸಮಾಜ ಆಧುನಿಕ ಆಗೈತಿ, ಸಿವಿಲೈಸ್ ಸೊಸೈಟಿ ಅಂತ ಕರಿತೀವಲ್ರಿ, ತಲೆ ತಗ್ಗಿಸುವಂಥ ಕೆಲಸ. ಮೃಗಗಳಿಗಂತಲೂ ಕಡೆ ಅವ್ರ ಮನುಷ್ಯರು ಮಾಡಿದವರು. ಅವ್ರಿಗೆ ಈ ಆಕಿ ಸಾವಿಗೆ ನ್ಯಾಯ ಸಿಗ್ಬೇಕಂದ್ರೆ ಅವ್ರು ಬೇಕಾದಂಥ ಇನ್ಫ್ಲೂಯೆನ್ಸಲ್ ಪರ್ಸನ್ ಇರಲಿ ಅವರು. They have to go to jail, they have to suffer there. ಅವ್ರನ್ನ ಹೆಂಗೆ ಕೊಲ್ಬೇಕು ನನ್ನ ಪ್ರಕಾರ ಹೇಳ್ತೀನಿ ಪರ್ಸ್ನಲಿ. ಮಧ್ಯ ರಸ್ತಾ ಮಧ್ಯದೊಳಗೆ ನಿಲ್ಲಿಸಿ ಎಲ್ಲಿ ಅರಬ್ ಕಂಟ್ರೀಸ್ ಒಳಗೆ ಸಾವು ಕೊಡ್ತಾರಂತ ನೋಡ್ರಿ, ಕಲ್ಲು ಒಗದ್ ಒಗದ್ ಸಾಯಿ ಹೊಡಿತಾರಲ್ಲ, ಹಂಗೆ ಸಾಯಿ ಹೊಡಿಬೇಕು. ಇಲ್ಲಿಕಂದ್ರೆ ನಮ್ಮನ್ನು ಯಾರು ಈಗ.